ಮಾಡಿ ನೀವು ಹೊಡೆಯೋಕೆ ಏನು ಕಾನೂನು ಏನಿದೆ?
ಸರ್. ಬಟ್ ಆ ಥರ ಎಲ್ಲ ಯಾರು ಹೊಡೆಯಲ್ಲ ಸರ್.
ಹ್ಮ್.
ಸುಮ್ಮನೆ ಫಾಲ್ಸ್ ಅಲಿಗೇಷನ್ ಮಾಡೋದು ಸರ್. ಈಗ ಅವ್ರಿಗೆ ಜೂನ್ ಮೂವತ್ತೊಂದಕ್ಕೆ ಹಿಡಿದು ಮೇಲೆ ಸುಮ್ಮನೆ ಆರೋಪ ಮಾಡೋದು, ಜಡ್ಜ್ ಮುಂದೆ ಹೇಳೋಕೆ ಅವಕಾಶ ಇತ್ತಲ್ಲ
ಹೆಂಗೆ ಹೇಳ್ತೀರಿ ಫಾಲ್ಸ್ ಅಂತ ನೀವು? ಹ್ಮ್ ಅದೇ ಏನ್ ಏನ ನಡೆದಿರೋದು? ಪ್ರಾಣಿ ಹೊಡೆದವ್ರನ್ನ ಜೈಲಿಗೆ ಕಳಿಸಿ ಅಂತ ಹೇಳಿದ್ದೀನಿ, ಹೌದಾ? ಅವ್ನ ಪಕ್ಷದವ್ರನ್ನ ನೋಡಬೇಡಿ, ಯಾವನೂ ನೋಡಬೇಡಿ, ಯಾವನಿದ್ದಾನೆ ಅವ್ನು ಒದ್ದು ಒಳಹಾಕ್ರಿ ಅಂತ ಹೇಳಿದ್ದೀನಿ, ಹೌದಾ? ಇವ್ರ ಕೇಸಲ್ಲಿ ನೀವು ಅವನು ಅಲ್ಲ, ಅವನದು ತಪ್ಪಿದೆ. ಅವನು ಅವನು ಅವತ್ತಿದ್ದವನು ಇವತ್ತು ಬಂದು ಕಂಪ್ಲೇಂಟ್ ಮಾಡಿದ್ರು, ಅವನದು ತಪ್ಪಿದೆ. ಅವನು ಅವನು ಹೇಳ್ತಾನೆ, ನಮ್ಗೆ ಗನ್ನು ಇಟ್ಟಿದ್ರು, ನನಗೆ ಹೆದರ್ಸಿದ್ರು, ನೀನು ಹಂಗೇನಾರು ಹೋದ್ರೆ ಕೊಲೆ ಮಾಡ್ತೀನಿ ಅಂತ ಹೇಳಿದ್ರು ಅಂತ.
ಸರ್. ಸರ್ ಒಂದು ಸಬ್ಮಿಷನ್ ಸರ್. ಸರ್ ಈಗ
ಹೊಡೆದು ಹೊಡೆದಿದ್ರಿಂದ ನನಗೆ ಹಿಂಗಾಗಿದೆ ಅಂತ ಅವರು.
ಅದನ್ನ ಹೇಳೋದು ಸುಲಭ ಅಲ್ಲ ಸರ್ ಅವ್ರಿಗೆ ಸರ್.
ಹ್ಞೂ ಅಲ್ಲ, ಈಗ ಏನು ಸಮಸ್ಯೆ ಈಗ ಸರ್? ಈಗ ಯಾರು ಅವನು ಪರಶುರಾಮ ಅಂತ ಎಷ್ಟು ವರ್ಷ ಆಯ್ತು ಅಲ್ಲಿದ್ದು?
ಈ ಸಲ ಒಂಬತ್ತನೇ
ಹಾಂ, ಅವನು ಇವನು ಮೈಲಾರಪ್ಪ
ಮೈಲಾರಪ್ಪ ಒಂದೂವರೆ ತಿಂಗಳು.
ಎಲ್ಲಿಂದ ಬಂದನು?
ಅವ ರೆಗ್ಯುಲರ್ ಮೆಂಬರ್, ಅಲ್ಲೇ ರೆಗ್ಯುಲರ್ ಮೆಂಬರ್.
ಹಾಂ ಹಾಂ ಪ್ರವೀಣ್ ಅನ್ನೋನು ಯಾರು?
ಔಟ್ಸೋರ್ಸಿಂಗ್.
ಹೌದು, ಅವನು ಎಷ್ಟು ವರ್ಷ ಆಯ್ತು?
ಅವ ನಾಲ್ಕೈದು ವರ್ಷ.
ಹೌದು, ಮೈಲಾರಪ್ಪ ಭಾಳ ವರ್ಷ ಆಯ್ತಲ್ಲ ಇಲ್ಲಿದ್ದವನು.
ಅದು ಇದರಿಂದ
ಅಲ್ಲ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ ಹೋಗ್ತಾ ಇದ್ದಾನೆ.
ಟಿ ಸಿ ಎಮ್ ಎಸ್ ಅಲ್ಲಿ ಬಂದಿದೆ ಸರ್.
ಟಿ ಸಿ ಎಮ್ ಎಸ್ ಅಂತ ಇದರಲ್ಲೇ.
ಇಲ್ಲ ಸರ್, ತಾವು ಸರ್ ತಾವು ನಾವು ಮೊದಲು ಹೇಳಿದ್ವಿ
ಸುಮ್ಮನೆ ಮತ್ತೆ ಗಲಾಟೆ ಮಾಡಬೇಡಿ. ನಮಗೆ ನಮಗೆ ಕೆಟ್ಟ ಹೆಸರು ಬರ್ತಾರೆ ಇಲ್ಲೆಲ್ಲ ಬಂದು.
ಸರ್. ತಾವು ನೋಡಿದ್ರಿ ಸರ್, ಈಗ ಎರಡೂವರೆ ವರ್ಷದಿಂದ ನೋಡಿದ್ರಿ, ಯಾವುದು ಮಾಡಿಲ್ಲ ಸರ್.
ನೀವೇನ್ರಿ ಮಾಡ್ತಿದ್ರಿ? ನೀವೇನ್ರಿ ಮಾಡ್ತಿದ್ರಿ? ಅಲ್ಲಿ ಇರ್ಬೇಕಲ್ಲ ನೀವು, ನೀವು ಹೋಗ್ಬೇಕಾಯ್ತು ಹಂಗೆ ಅಲ್ಲಿ.
ಆಫೀಸ್ನಲ್ಲಿ ಇದ್ದೇವೆ ಸರ್ ನಾವು.
ಹಾಂ, ಆಫೀಸಾಗ ಹೊಡೆದಿದ್ದ, ಎಲ್ಲಿ ಹೊಡೆದಿದ್ದು ಮತ್ತೆ?
ಸರ್ ಈಗ
ಇಲ್ಲ ಸರ್, ಹೊಡಿಲಿಲ್ಲ ಸರ್ ನಾವು. ಆಫೀಸ್ನಲ್ಲೂ ಹೊಡಿಲಿಲ್ಲ, ತೋಟನಲ್ಲೂ ಇದು ಮಾಡಲಿಲ್ಲ ಸರ್.
ಸುಮ್ಮನೆ ಎಲ್ಲ ರೈತರ ಮೇಲೆ ಹೊಡೆಯೋದು, ಇದು ಮಾಡೋದು ಮಾಡ್ತೀರಾ ನೀವು.
ಸರ್
ಏನಾದ್ರು ಇದ್ರೆ ಹೋಗಿ ಕೇಸ್ ಮಾಡೋದು ಮಾಡಿ ಅಂತ ನೀವು ಇದು ಮಾಡ್ಕೊಳ್ಳಿ ನಿಮ್ಮ ಹೊಡೆದೆಲ್ಲ.
ಸರ್ ಈ ವರ್ಷನೇ ವೈಲ್ಡ್ ಲೈಫಲ್ಲಿ ಹತ್ತೊಂಬತ್ತು ಕೇಸ್ ಮಾಡಿದ್ವಿ ಸರ್. ಇದೇ ಫಸ್ಟ್ ಪ್ರಕರಣ ಸರ್ ಈ ಥರ ಸುಮ್ಮನೆ ಮಾಡ್ತಿರೋದು. ಯಾವುದ್ರಲ್ಲೂ ಯಾವುದು ಯಾವುದೇ ರೀತಿಯಲ್ಲೂ ಅಪರಾಧಿಗಳು ಹೊಡೆಯೋದು ಈ ಥರ ಎಲ್ಲ ಇಲ್ಲ ಸರ್.
ಹ್ಞೂ ಮತ್ತೆ ಹೆಂಗೆ ಅವನು ಮತ್ತೆ ಹಂಗೆ ಆತು ಅಂತ ಅದು
ಅದು ನಮಗೆ ಗೊತ್ತಿಲ್ಲ ಸರ್.
ನನಗೆ ಡಾಕ್ಟರ್ ರಿಪೋರ್ಟ್ ಕೊಡಲಿ ಈಗ. ಮತ್ತೆ ಸೆಕೆಂಡ್ ರಿಪೋರ್ಟ್ ಕೇಳಿದ್ದೆ ನಾನು, ಇವತ್ತು ಹೇಳಿದ್ದೀನಿ, ಪರಪರ್ಗೆ ಹೇಳಿದ್ದೀನಿ, ಅವ್ರು ರಿಪೋರ್ಟ್ ಕೊಡಲಿ, ಅದು ಏನಾಗಿದೆ ಅಂತ ಕೊಡಲಿ.
ಸರಿ ಸರ್,
ಅದು ಅದ್ರ ಮೇಲೆ ರಿಪೋರ್ಟ್ ತೊಗೊಳ್ಬೇಕಾಗತ್ತೆ, ಅವ್ರ ಮೇಲೆ ಕೇಸ್ ಮಾಡಬೇಕಾಗತ್ತೆ.
ಸರಿ ಸರ್.
ಹಾಂ, ಮತ್ತು ಸುಮ್ಮನೆ ಬಿಡೋಕ್ಕಂತೂ ಆಗೋದಿಲ್ಲ. ಹೊಡೆದಿದ್ದಂತ ಆದರೆ ಸುಮ್ಮನೆ ಬಿಡಲ್ಲ ನಾನು. ಮತ್ತೆ ಇವತ್ತೇ ಹೇಳ್ತಿದ್ದೀನಿ, ಮಿನಿಸ್ಟರ್ ಹತ್ರನೂ ಮಾತಾಡ್ತೀನಿ ನಾನು, ಬಿಡೋದಿಲ್ಲ. ಹಾಂ, ಏನು ಬೇಕಾದ್ರೂ ಮಾಡೋಕ್ಕಾಗೋದಿಲ್ಲ. ಹಾಂ, ಮಾಡಿ ನಿಮ್ಮ ನಿಮ್ಮ ಫಾರೆಸ್ಟ್ ಏನು ಮಾಡ್ತಾಯಿದ್ದೀರಿ, ಕಾನೂನಲ್ಲಿ ಮಾಡ್ತಾಯಿದ್ದೀರಿ, ನಾನು ಬೇಡ ಅನ್ನೋದಲ್ಲ. ಆದರೆ ರೈತರ ಮೇಲೆ ಹಲ್ಲೆ ಮಾಡಬೇಕಾದ್ರೆ ಇದು ಮಾಡಬೇಕಾದ್ರೆ ಯೋಚನೆ ಮಾಡಿ ಮಾಡಬೇಕಾಗುತ್ತೆ. ಹಾಂ, ಹ್ಞೂ ಅವನು ಅಷ್ಟೇ, ಅವನು ಅವನು ಅವ್ನು ಅವನು ಅಷ್ಟೇ. ಅದು ಹೊಡೆದಾಟ ಆಗಿ ಹದಿನೈದು ದಿವಸದ ಮೇಲೆ ಬಂದು ನಮ್ಮ ನಮ್ಗೆ ಯಾರು ಹೇಳ್ಬೋದಿತ್ತು, ಏನೋ ಸತ್ಯನಾರಾಯಣ ನಮ್ಗೆ ಹೇಳ್ಬೋದಿತ್ತು ಅವನು.
ನಮಗೆ ಹೇಳ್ದೆ ಐದು ದಿವಸ ನಂತರ ಸರ್.
ಮತ್ತೆ ಹೆಂಗೆ ಇದು ಮಾಡ್ತೀವಿ ಇವಾಗೆಲ್ಲ?
ಇವಕ್ಕೆಲ್ಲ ಯಾರು ಇದು ಕೊಡ್ತಾರೆ? ಸುಮ್ಮನೆ ಇದು ಗೊಂದಲ ಮಾಡಿ ನಮಗೆ ಸೃಷ್ಟಿ ಮಾಡ್ಬೇಡಿ.
ಐದನೇ ದಿವಸ ಸರ್, ಐದನೇ ದಿವಸ ಆದ್ರ ಮೇಲೆ ಅವನಿಗೆ ಉಸಿರಾಟ ತೊಂದರೆ ಶುರುವಾಗಿರೋದು.
ಹ್ಮ್ ಹ್ಮ್
ನಾಲ್ಕು ದಿವಸ ಮನೇಲೇ ರೆಸ್ಟ್ ಇದ್ದ. ಇವರೇ ಹೇಳೋ ಸ್ಟೇಟ್ಮೆಂಟ್ ಪ್ರಕಾರನೇ ಆದ್ರೆ ಇವ್ ಮನೇಲೇ ಇದ್ದವನಿಗೆ ಪಕ್ಕೆಲುಬು ಹೇಗೆ ಮುರಿಯುತ್ತೆ ಸರ್? ಮುರಿದ್ ಇವ್ರು ಹೊಡೆದಿರೋ ಸತಿ ಅವರು ಎಸ್ಪೆಷಲಿ ಅವ್ರು ಯಾರು ಇವರು ಇವ್ರು ರೇಂಜರು, ನಾನು ಇವ್ರ ಬಗ್ಗೆ ಏನು ಹೇಳಲ್ಲ ಸರ್. ಇವ್ರು ಬ ಇವ್ರು ಬಂದ್ರ ಮೇಲೆ ರೆಸ್ಪೆಕ್ಟಿವ್ಲಿ ನಡ್ಸ್ಕೊಂಡಿದ್ದಾರೆ ಅವರನ್ನ. ಅವ್ರಿಗೆ ಕುಡಿಬೇಕಾಗಿ ನೀರು ತಿಂಡಿ ಏನು ಬೇಕು ಕೊಟ್ಟು ಹಿಂಗೆ ಮಾಡಬೇಡಿ ಅಂತ ಬುದ್ಧಿ ಹೇಳಿದ್ದಾರೆ. We are well. ನಾವು ಅವ್ರ ಬಗ್ಗೆ, ನಾನು ಈ ಸರ್ ಬಗ್ಗೆ, ನಾನು ಸಂತೋಷ್ ಸರ್ ಬಗ್ಗೆ ಏನು ಹೇಳಲ್ಲ. ಬಟ್ ಉಳಿದಿರ್ತಕ್ಕಂಥ ನಾಲ್ಕು ಜನ ಕೂಡ ಈ ಅವರು ಇನ್ಹ್ಯೂಮನ್ ಆಗಿ ರಾತ್ರಿ ಅವ್ರ ಮೇಲೆ ಅಸಾಲ್ಟ್ ಮಾಡಿದ್ದಾರೆ, ಕಾಲ್ ಕಟ್ಟಿ ಹೊಡೆದಿದ್ದಾರೆ. ಇದು ಒಂದೇ ಅಲ್ಲ ಸರ್, ಇದು ಮತ್ತೆ ಇದನ್ನ ಹೇಳ್ತಾರೆ ಈ ಸರ್, ಇದು ಆಗ್ತಾ ಇರೋದು ಇವರು ಹದಿನೇಳು ಪ್ರಕರಣ ಅಂತ ಹೇಳಿದ್ದಾರೆ ಸರ್. ಇದು ಆಗ್ತಾ ಇರೋದು ನಾನು ನೀವು ತಾವು ನಾವು ಕರೂರು ಹೋಬಳಿ ಭೇಟಿ ಬಂದ್ರೆ ಇಂಥರ್ನ ಹತ್ತು ಜನರನ್ನು ತೋರಿಸ್ತೀನಿ ಕಳೆದ ಎರಡು ಮೂರು ವರ್ಷದಲ್ಲಿ. ಸೇಮ್ ಸ್ಕ್ವಾಡ್ ಇವರಲ್ಲ, ಈ ಪ್ರವೀಣ್ ಈಗ ಯಾರ್ಯಾರು ಈಗ ಆರೋಪ ಮಾಡ್ತಾ ಇದ್ದಾರೋ ಇವರು ಸರಿಸುಮಾರು ಆರರಿಂದ ಏಳು ಜನರಿಗೆ ಇಂಥದ್ದೇ ಆರೋಪಗಳ ಮೇಲೆ, ಇಂಥದಂದ್ರೆ ಶಿಕಾರಿ ಅಂತಲ್ಲ, ನಾಟ ಹಿಡಿದು ಮತ್ತೊಂದು ಮಗದೊಂದು ಹಗಲು ರಾತ್ರಿ ಹೊಡೆದಿದ್ದಾರೆ. ನೀವು ಬಾರಂಗಿ ಹೋಬಳಿಯಲ್ಲಿ ಪ್ರವೀಣ್ ಬಗ್ಗೆ ಕೇಳಿ ನೋಡಿ ಸರ್, ಅವ್ರು ಯಾರು ಹೇಳ್ತಾರೆ ಪ್ರವೀಣ್ ಒಳ್ಳೆಯವರು, ಪ್ರವೀಣ್ ಅಸಾಲ್ಟ್ ಮಾಡಲ್ಲ, ಇಲ್ಲ ಕೇಸಿಂಗ್ ಮಾಡ್ತಾರೆ, ಈ ಸಂತೋಷ್ ಅಷ್ಟೇ ಒಳ್ಳೆಯವರು ಅಂತ ಯಾರು ಒಬ್ರು ಹೇಳಿದ್ರೆ ನಾನು ಹೇಳ್ದಂಗೆ ಕೇಳ್ತೀನಿ ಸರ್. Fact is fact. ಈಗ ಬಿಡಿ, ಅವರು ಅವ್ರು ಒಪ್ಕೊಳಲ್ಲ, ಅವ್ರ ಡಿಪಾರ್ಟ್ಮೆಂಟ್ ಒಪ್ಕೊಳಕ್ಕಾಗಲ್ಲ, ಆ ಪ್ರಶ್ನೆಗಳು ಬೇರೆ ಸರ್. ನಾನು ಬಹಳ ಸ್ಪಷ್ಟ ಇದ್ದೀನಿ ಆ ವಿಚಾರದಲ್ಲಿ.
ಇದು ಏನ್ರಿ, ಏನ್ ಮಾಡ್ತೀರಿ ಈಗ? ಇದು ಹೇಳಿ, ಇದು ಏನಾಗಿದೆ? ಇವತ್ತು ನಾನು ಡಾಕ್ಟರ್ ಹೇಳಿದ್ದಾರೆ, ಏನು ಇದು ಮುರಿದಿದೆ ಅಂತ ಹೇಳಿದ್ದಾರೆ.
ಹೌದು.
ಆಮೇಲೆ ಹೊಡೆದಿರೋದು, ಎದೆಗೆ ಹೊಡೆದಿರೋದು, ಕಾಲಿಗೆಲ್ಲ ಬಿದ್ದಲ್ಲಿ ಹೊಡೆದಿರೋದು ಅಂತ ಹೇಳ್ತಾರೆ.
ಅದು ಕಾಲಿಗೆ ಮೇಲೆ ಗೊತ್ತಾಗ್ತದೆ.
ಮಾರ್ಕ್ ಇದೆ, ಕಾಲಲ್ಲೆಲ್ಲ ಹೊಡೆದಿರೋದು ಮಾರ್ಕ್ ಇದೆ. ಅದೆಲ್ಲ ಏನಂತ ನೋಡ್ಕೊಂಡ್ಬಂದು
ಈಗ ಡಾಕ್ಟರ್ ಹತ್ರ ಕ್ಲೈಮ್ ಇದೆ ಸರ್. ಇಂಜುರಿ ಎಕ್ಸಿಸ್ಟು, ಫ್ರ್ಯಾಕ್ಚರ್ ಎಕ್ಸಿಸ್ಟ್ ಆಯಿತು.
ಹ್ಮ್ ಹ್ಮ್
ಅವ್ರು ಹೇಳ್ದಂಗೆ ಎಕ್ಸ್ರೇ ರಿಪೋರ್ಟ್ ಯಾವ ಡೇಟಿಗೆ ತೊಗೊಂಡಿದ್ದು ಅದೆಲ್ಲ ತೊಗೊಂಡು ಕಳಿಸ್ಕೊಡ್ತೀನಿ ಸರ್.
ತಗೊಳ್ಬೇಕು.
ಇನ್ವೆಸ್ಟಿಗೇಷನ್ದಲ್ಲಿ.
ನಾಳೆ ನೀವೇ ಬರ್ತಾರೆ ನೋಡ್ತಾರೆ, ಅದ್ರ ಬಗ್ಗೆ ಮಾತಾಡ್ತೇನೆ. ನಮ್ಮ ಹನುಮಂತಪ್ಪನವ್ರನ್ನು ಕೂರ್ಸ್ಕೊಳ್ತೀನಿ, ಕೂತ್ಕೊಂಡು ಮಾತಾಡ್ತೇನೆ. ಇದ್ರ ಬಗ್ಗೆ ಕ್ರಮ ಆಗಲೇಬೇಕು. ಅದು ಏನಿದೆ ನೋಡೋಣ. ನಿಮ್ದು ಹೌದಂದ್ರೆ ಅವನು ಹೂ ಆದ್ರು ಅಂತ ನಾವು ರಿಪೋರ್ಟ್ ಇವಾಗ ಡಾಕ್ಟರ್ ಕೊಡಲಿ, ಬರಾಬರ್ ಕೊಟ್ಟ ಮೇಲೆ ಅದ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ ನೀವು. ಅದು ಏನ್ರಿ, ಅದ್ರ ಮೇಲೆ ಹಂಗೇನಾದ್ರು ಮುಗ್ದಿದ್ದಾದ್ರೆ ಮತ್ತೆ ಹೊಡೆತ ಬಿದ್ದಿದ್ದಾದ್ರೆ attempt murder three not seven ತಗೋಬೇಕಾಗತ್ತೆ ನೀವು ಅವ್ರು ಕೊಟ್ಟರೆ. ಹಾಂ,
ಸರ್, ಅದೇ ಇವೆರಡು ಇನ್ಸಿಡೆಂಟ್ ಬಗ್ಗೆ ಹೇಳಿ.
ಇಲ್ಲ, ಈಗ ಒಂದು ನಮ್ಮ ಅರಣ್ಯ ಇಲಾಖೆ ಹಲ್ಲೆ ಅಂತ ಹೇಳಿ ಅವರು ಭಾಳ ದಿವಸ ಕೊಟ್ಟ ಮೇಲೆ ಅವನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದರು. ಅವತ್ತು ಅವನು ಕೋರ್ಟಲ್ಲಿ ಹೇಳಿದ್ದಾನೆ, ನನಗೆ ಯಾವುದು ಹಲ್ಲೆ ಮಾಡಿಲ್ಲ ಅಂತ ಅಲ್ಲಿ ಹೇಳಿದ್ದಾರೆ. ಆನಂತರ ಮತ್ತೆ ಈಗ ಹದಿನೈದು ದಿವಸ ಬಿಟ್ಟು ಈಗ ಬಂದಿದ್ದಾರೆ, ನನ್ನ ಗಮನಕ್ಕೂ ಸರಿಯಾಗಿ ತರಲಿಲ್ಲ. ಈಗ ಬಂದು ಹಲ್ಲೆ ಮಾಡಿದ್ದಾರೆ ನಮಗಂತ ಹೇಳಿದ್ದಾರೆ. ಈಗ ಡಾಕ್ಟರ್ ರಿಪೋರ್ಟ್ ತಗೊಂಡು ನಾವು ಮತ್ತೆ ಕೋರ್ಟಿಗೆ ಕಳಿಸ್ಬೇಕಾಗಿದೆ. ಆಮೇಲೆ ಅವರು ಏನು ತಾನು ಶಿಕಾರಿ ಹೋಗಿದ್ನ ಗನ್ನೆಲ್ಲ ಇಟ್ಕೊಂಡು ಅವ್ರು ಕೇಸ್ ಮಾಡಿದ್ದಾರೆ, ಅವ್ರದ್ದು ಏನು ರಿಪೋರ್ಟ್ ತಗೊಂಡಿದ್ದಾರೆ, ಅದ್ರ ಮೇಲೆ ಕೇಸ್ ಮಾಡಿದ್ದಾರೆ. ಅವ್ರು ಹೇಳೋದು ಇಲ್ಲ, ನಾವು ಶಿಕಾರಿ ಹೋಗಿದ್ದು ಗನ್ ತಗೊಂಡು ಕೇಸ್ ಮಾಡಿದ್ದಕ್ಕೆ ಇದಕ್ಕೆ ಈ ಥರ ಅವ್ರು ನಾಟಕ ಮಾಡ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ನಾನು ಡಿ ಎಸ್ ಪಿಗೆ ಹೇಳ್ಬಿಟ್ಟಿದ್ದೀನಿ, ಇದರಲ್ಲಿ ಯಾರು ಹೊಡೆದಿದ್ದಾರೋ ಅವ್ರ ಮೇಲೆ ಪ್ರಸ್ತುತ ಆಗ್ಬೇಕು, ತ್ರೀ not seven case ಹಾಕಬೇಕು, ಅವ್ರ ಮೇಲೆ ಕೇಸ್ ಹಾಕ್ಬೇಕು ಅಂತಲೂ ಹೇಳಿದ್ದೀನಿ. ಅವ್ರು ಅರೆಸ್ಟ್ ಮಾಡಬೇಕಾದ್ರೆ ಮೇಲ್ಗಡೆಯಿಂದ ತಗೋಬೇಕು, ಅದೆಲ್ಲ ನಾನು ಆದೇಶ ತಗೊಳ್ತೇನೆ ಅಂತಲೂ ಹೇಳಿದ್ದೀನಿ. ಇಷ್ಟು ಹೇಳಿದ್ದೀನಿ. ಆನಂತರ ಅವರು ಹೊಡೆದವ್ರನ್ನ ನಾಳೆ ಕರೆಸಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀನಿ, ಬಿಡೋದಿಲ್ಲ. ಅವ್ರನ್ನೂ ಮುಂದೆ ಈ ಇಲ್ಲಿ ಇಲ್ಲಿಂದ ಚೇಂಜ್ ಮಾಡಿ ಬೇರೆ ಕಡೆ ಹಾಕ್ಲಿಕ್ಕೆ ಅವ್ರ ವ್ಯವಸ್ಥೆ ಮಾಡ್ತೀನಿ, ಅದನ್ನು ಮಾಡಬೇಕು. ನಮ್ಮ ತಾಲೂಕಿಂದ ಬೇರೆ ಕಡೆ ಗಡೀಪಾರು ಮಾಡುವಂಥ ವ್ಯವಸ್ಥೆನೂ ನಾವು ಮಾಡಬೇಕಾಗತ್ತೆ. ಒಟ್ಟಿನಲ್ಲಿ ಇದೆಲ್ಲ ಸ್ವಲ್ಪ ಈ ಆ ಮನುಷ್ಯಂದು ತಪ್ಪಿದೆ. ಈಗ ಅವರು ಯಾವುದೇ ಘಟನೆ ಆದರೆ ನಮ್ಮ ಹತ್ರ ಬಂದು ಈ ಥರ ಆಗಿದೆ ಅಂದರೆ ಅವ್ರು ಮೂರು ಜನರು ಸಸ್ಪೆಂಡ್ ಮಾಡ್ಬೋದು. ನಾನೇ ಸಸ್ಪೆಂಡ್ ಮಾಡಿ ಬಿಸಾಕ್ಬಿಡ್ತೀನಿ. ಹೊಡೆಯೋಕೆ ಅವ್ರಿಗೆ ಹಕ್ಕಿಲ್ಲ. ನಿಮ್ಮ ಕಾನೂನಲ್ಲಿ ಏನಿದೆ ಕೇಸ್ ಮಾಡ್ಕೊಂಡು ನೀವು ಅವ್ರು ಏನು ಬೇಕಾದ್ರೂ ಮಾಡ್ಬೋದು, ಬಟ್ ಹೊಡೆಯೋ ಹಕ್ಕು ನಿಮಗಿಲ್ಲ. ರೈತರ ಮೇಲೆ, ಯಾವುದೇ ರೈತರ ಮೇಲೆ ಹೊಡೆಯುವಂಥ ಹಕ್ಕಿಲ್ಲ ಅಂತ ಹೇಳಿದ್ದೀನಿ. ಅದರಿಂದ ಈ ಸಮಸ್ಯೆ ಇದೆ. ಇದು ಅವನು ಅವತ್ತು ಕೋರ್ಟಲ್ಲಿ ನನಗೆ ಹೊಡೆದಿಲ್ಲ ಅಂತ ಜಡ್ಜ್ ಮುಂದೆ ಹೇಳಿರೋದು, ಈಗ ಮತ್ತೆ ಈಗ ಹೊಡೆದಾರಂತ ಬಂದು ಹೇಳೋದು, ಇದು ಎರಡು ಥರ ನಡೆದಿದೆ ಇದು. ಅದರಿಂದ ಕಾನೂನಿನಲ್ಲಿ ಅವನು ಹೋರಾಟ ಮಾಡ್ತಾ ಇದ್ದಾನೆ, ಕಾನೂನಲ್ಲಿ ಆಗುತ್ತೆ. ಮುಂದೆ ನಮ್ಮದು ಅದು ಅದರ ಮೇಲೆ ಅವನು ಹೊಡೆದಿದೆ ಅಂತ ಹೇಳಿದರೆ ಅದ್ರ ಮೇಲೆ ತ್ರೀ not seven attempt murder ಕೇಸ್ಗೆ ಅವ್ರಿಗೆ ಹಾಕ್ಲಿಕ್ಕೆ ಅವಕಾಶ ಇದೆ. ಡಿ ಎಸ್ ಪಿ ಹೇಳಿದ್ದೀವಿ.
ಸರ್, ಸಾಗರದಲ್ಲಿ ಸದಾನಂದ ಕೊಲೆ ಪ್ರಕರಣ.
ಸದಾನಂದ ಕೆಲ ಕೆಲ ಕೇಸಲ್ಲಿ ಯಾರ್ಯಾರು ಇದ್ದಾರೆ ಅದಕ್ಕೆ ರಿಪೋರ್ಟ್ ತಗೊಂತಾರೆ. ಅವನು ಕೊಲೆ ಆಗಿದ್ದಾನೋ ಅಥವಾ ಅವನು ಹಾರ್ಟ್ ಅಟ್ಯಾಕ್ ಆಗಿದ್ದಾನೋ ಅಥವಾ ಅವನಿಗೆ ಏನೋ ಲಿವರ್ ಬ್ಲಾಸ್ಟ್ ಆಗಿದೆ ಅಂತ ಡಾಕ್ಟರ್ ರಿಪೋರ್ಟ್ ಕೊಟ್ಟ ಮೇಲೆ ಯಾರು ಅಂತ ಗೊತ್ತಾಗುತ್ತೆ. ಕೊಲೆ ಅಂತ ಇದ್ರೆ ಆ ಕೊಲೆ ಕೇಸ್ ಮಾಡಿದ್ರೆ ಯಾರನ್ನೂ ಬಿಡೋ ಪ್ರಶ್ನೆ ಇಲ್ಲ. ಇದರಲ್ಲಿ ಏನಿದೆ, ರಾಜಿ ಏನಿದೆ? ಅದಕ್ಕೆ ಇವತ್ತು ಆಫೀಸರ್ ಎಲ್ಲ ಕರೆದು ಜಾಡಿಸಿದ್ದೀನಿ, ನೀವು ಈ ಥರದ ಘಟನೆಗಳು ನನ್ನ ಗಮನಕ್ಕೆ ತರಬಾರ್ದು. ಇಲ್ಲಿ ಕಾಂಗ್ರೆಸ್ ಬಿ ಜೆ ಪಿ ಅಂತ ಯಾವ ನನ್ನ ಮಗನ ಕೊಲೆ ಕೇಸಲ್ಲಿ ನೋಡೋ ಪ್ರಶ್ನೆ ಇಲ್ಲ, ಎಲ್ಲರನ್ನೂ ಒತ್ತು ಒಳ ಹಾಕ್ರಿ ಅಂತಲೇ ಹೇಳಿದ್ದೀನಿ ಇವತ್ತು. ಅದಕ್ಕೆ ಗಾ ಇವತ್ತು ಸಿಟಿಯ ಎಲ್ಲ ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ಗೂ ಇವತ್ತು ಗಾಚಾರ ಬಿಡಿಸಿದ್ದೀನಿ, ನೋಟಿಸ್ ಕೊಡ್ಬೇಕಂತ ಹೇಳಿದ್ದೀನಿ. ಅವ್ರು ಯಾರ್ಯಾರು ಇವತ್ತು ಕೊಲೆ ಕೇಸಲ್ಲಿ ಇದು ಮಾಡೋದು ಸರಿಯಾಗಿ ಮಾಡಿಲ್ಲ, ಅವ್ನು ನಾಗರಾಜ ಸಬ್ ಇನ್ಸ್ಪೆಕ್ಟ್ರು ಮತ್ತು ಮತ್ತೆ ಇವನಿಗೆ ಇನ್ಸ್ಪೆಕ್ಟ್ರಿಗೂ ನೋಟಿಸ್ ಕೊಡೋಕೆ ಹೇಳಿದ್ದೀನಿ. ಅವ್ರ ಮೇಲೆ ಕ್ರಮ ತಗೊಳ್ಬೇಕಂತ ಹೇಳಿದ್ದೀನಿ. ನಾನು I G ಮತ್ತು ಎಸ್ ಪಿಗೆ ಹೇಳ್ತಾ ಇದ್ದೀನಿ, ಅವ್ರ ಹತ್ರ ಮಾತಾಡ್ತೀನಿ. ಇಲ್ಲಿ ಕಾನೂನು ಸುವ್ಯವಸ್ಥೆ ಇದಾಗುವಂಥ ಪ್ರಶ್ನೆ ಇಲ್ಲ. ಯಾವುದೋ ಒಂದು ಕೊಲೆ, ಯಾವುದೋ ಒಂದು ಘಟನೆ ಆದಂಥ ಸಂದರ್ಭದಲ್ಲಿ ಯಾರು ಶಾಮೀಲಾಗಿರ್ತಾರೆ ಅದಕ್ಕೆ ನಾವು ಮಾಡ್ತೀವಿ. ಅವ್ರ ಹೆಂಡತಿ ಕೊಟ್ಟಿದ್ದೇ ಲೇಟು, ಆ ಯಮ್ಮ ಬೇಗ ಕೊಟ್ಟಿದ್ರೆ ಯಾರನ್ನಂತ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೋದು. ಕೊಡಬೇಕೋ ಬೇಡೋ ಕೊಡಬೇಕೋ ಬೇಡಬೇಕಂತ ಆಮೇಲೆ ಕೊಟ್ಟಿರೋದು. ಈಗ ಕೊಟ್ಟಿದ್ದಾರೆ, ಅದಾದ ಡಾಕ್ಟ್ರು ಹೇಳ್ಬೇಕಾ ಇದು ಮರ್ಡ್ರು ಅಥವಾ ಸಹಜ ಕೊಲೆ ಅನ್ನೋದು ಡಾಕ್ಟ್ರು ಹೇಳ್ತಾರೆ, ಆಮೇಲೆ ಗೊತ್ತಾಗುತ್ತೆ. ಆಮೇಲೆ ನಾವು ಯಾರು ಬಿದ್ದೆ ಅವ್ರನ್ನ ಯಾರನ್ನೂ ಬಿಡೋಲ್ಲ. ನಾವು ಮರ್ಡ್ರೇ ಆದರೆ ಸಂಬಂಧಪಟ್ಟವ್ರು ಯಾರ್ಯಾರಿದ್ದಾರೆ ಅಷ್ಟನ್ನು ನಾವು ಅದ್ರ ಬಗ್ಗೆ ಇದು ಮಾಡ್ಬೇಕು, ಬಗೆಹರಿಸ್ಬೇಕು. ಅವ್ರನ್ನ ಯಾವುದು ಬಿಡೋದಿಲ್ಲ.
ಸರ್, ಮುಖ್ಯವಾಗಿ ಸರ್
ಅವ್ರ ಕಳಿಸ್ಬೇಡ
ಮುಖ್ಯವಾಗಿ ಸರ್ ಕ್ಷೇತ್ರದಲ್ಲಿ ಮಾಡಿರುವ ಹಣವನ್ನು ತಗೊಂಡೋಗಿ ಹೂಡಿಕೆ ಆಗಕ್ಕೆ ಹೊರದೇಶಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ
ಅಲ್ಲ, ಅವ್ರು ಅದೆಲ್ಲ ಅಂತ ಇವರು ಥರ್ಡ್ ಗ್ರೇಡ್ ಇವರಿಗೆಲ್ಲ ನಾವು ಕೊಡಲ್ಲ,
ಸರ್. ನಿಮ್ಮ ಸೇವೆಯಲ್ಲಿ ಹೊರಗೆ ಹೋಗ್ತಿದ್ದಾರೆ ಸರ್.
ಅಂಥವರಿಗೆಲ್ಲ ನಾವು ರೆಸ್ಪಾನ್ಸ್ ಮಾಡಲ್ಲ.